ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ನಾವು ಮಹಾಕಾಲನ ಮಹಾತ್ಮ್ಯದ ಪ್ರಸಂಗದಲ್ಲಿ ಶಿವಭಕ್ತ ಚಂದ್ರಸೇನ ರಾಜ ಹಾಗೂ ಗೋಪಬಾಲಕ ಶ್ರೀಕರನ ಕಥೆಯನ್ನು ತಿಳಿಯಲಿದ್ದೇವೆ. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರಿರ, ಭಕ್ತರನ್ನು ರಕ್ಷಿಸುವ ಮಹಾಕಾಲನೆಂಬ ಜ್ಯೋತಿರ್ಲಿಂಗದ ಮಹಾತ್ಮ್ಯವು ಭಕ್ತಿ ಭಾವವನ್ನು ಹೆಚ್ಚಿಸುವುದಾಗಿದೆ. ಅದನ್ನು ಆದರದಿಂದ ಕೇಳಿರಿ. ಉಜ್ಜಯಿನಿಯಲ್ಲಿ ಚಂದ್ರಸೇನ ಎಂಬ ಓರ್ವ ಮಹಾರಾಜನಿದ್ದನು. ಅವನು ಸಂಪೂರ್ಣ ಶಾಸ್ತ್ರಗಳ ತತ್ವಜ್ಞನು, ಶಿವಭಕ್ತನು, ಜಿತೇಂದ್ರಿಯನೂ ಆಗಿದ್ದನು. ಶಿವನ ಪಾರ್ಶ್ವದಲ್ಲಿ ಪ್ರಧಾನ ಹಾಗೂ ಸರ್ವಲೋಕವಂದಿತ ಮಣಿಭದ್ರನು ಚಂದ್ರಸೇನ ರಾಜನ ಸ್ನೇಹಿತನಾಗಿದ್ದನು. ಒಮ್ಮೆ ಅವನು ರಾಜನ ಮೇಲೆ ಪ್ರಸನ್ನನಾಗಿ ರಾಜನಿಗೆ ಚಿಂತಾಮಣಿ ಎಂಬ ಮಹಾಮಣಿಯನ್ನು ಕರುಣಿಸಿದನು. ಅದು ಕೌಸ್ತುಭಮಣಿ ಹಾಗೂ ಸೂರ್ಯನಂತೆ ದೇದೀಪ್ಯಮಾನವಾಗಿತ್ತು. ಅದನ್ನು ನೋಡುವುದರಿಂದ, ಕೇಳುವುದರಿಂದ, ಧ್ಯಾನ ಮಾಡುವುದರಿಂದ ಮನುಷ್ಯನಿಗೆ ನಿಶ್ಚಯವಾಗಿ ಮಂಗಳವು ಉಂಟಾಗುತ್ತಿತ್ತು. ಭಗವಾನ್ ಶಿವನ ಆಶ್ರಿತನಾದ ಚಂದ್ರಸೇನ ರಾಜನು ಆ ಚಿಂತಾಮಣಿಯನ್ನು ಕೊರಳಲ್ಲಿ ಧರಿಸಿ ಸಿಂಹಾಸನದಲ್ಲಿ ಕುಳಿತಿದ್ದಾಗ ದೇವತೆಗಳಲ್ಲಿ ಸೂರ್ಯನಾರಾಯಣನಂತೆ ಶೋಭಿಸುತ್ತಿದ್ದನು. ನೃಪಶ್ರೇಷ್ಠ ಚಂದ್ರಸೇನನ ಕೊರಳಲ್ಲಿ ಚಿಂತಾಮಣಿಯು ಶೋಭಿಸುತ್ತಿದೆ ಎಂಬುದನ್ನು ಕೇಳಿದ ಸಮಸ್ತ ರಾಜರ ಮನಸ್ಸಿನಲ್ಲಿ ಆ ಮಣಿಯ ಕುರಿತು ಲೋಭವು ಉಂಟಾಗಿ ಕ್ಷುಬ್ಧರಾಗುತ್ತಿದ್ದರು. ಅನಂತರ ಆ ಎಲ್ಲ ರಾಜರು ಚತುರಂಗ ಸೈನ್ಯದೊಂದಿಗೆ ಬಂದು ಚಂದ್ರಸೇನನನ್ನು ಗೆಲ್ಲಲು ಮುಂದಾದರು. ಅವರೆಲ್ಲರೂ ಒಟ್ಟಿಗೆ ಸೇರಿದ್ದರು ಹಾಗೂ ಅವರೊಂದಿಗೆ ಬಹಳ ಸೈನಿಕರಿದ್ದರು. ಅವರು ಪರಸ್ಪರ ಸಂಕೇತ ಮತ್ತು ಸಲಹೆಯಂತೆ ಆಕ್ರಮಣ ಮಾಡಿ ಉಜ್ಜಯಿನಿಯ ನಾಲ್ಕು ಬಾಗಿಲುಗಳನ್ನು ಮುತ್ತಿದರು. ತನ್ನ ಸಂಪೂರ್ಣ ಪುರವನ್ನು ರಾಜರು ಆಕ್ರಮಿಸಿರುವುದನ್ನು ನೋಡಿದ ಚಂದ್ರಸೇನ ರಾಜನು ಭಗವಾನ್ ಮಹಾಕಾಲೇಶ್ವರನಿಗೆ ಶರಣಾದನು ಮತ್ತು ಸಂದೇಹರಹಿತವಾದ ಮನಸ್ಸಿನಲ್ಲಿ ದೃಢ ನಿಶ್ಚಯ ಮಾಡಿ ನಿಮ್ಮ ಉಪವಾಸ ಪೂರ್ವಕ ಹಗಲು ರಾತ್ರಿ ಅನನ್ಯ ಭಾವದಿಂದ ಮಹಾಕಾಲನ ಆರಾಧನೆಯನ್ನು ಮಾಡತೊಡಗಿದನು. ಅದೇ ಸಮಯದಲ್ಲಿ ಆ ಶ್ರೇಷ್ಠ ನಗರದಲ್ಲಿ ಓರ್ವ ಗೊಲ್ಲತಿಯು ಇರುತ್ತಿದ್ದಳು. ಆಕೆಗೆ ಒಬ್ಬನೇ ಮಗನಿದ್ದು ವಿಧವೆಯಾದ ಅವಳು ಉಜ್ಜಯಿನಿಯಲ್ಲಿ ಬಹಳ ದಿನಗಳಿಂದ ವಾಸಿಸುತ್ತಿದ್ದಳು. ಅವಳು ತನ್ನ ಐದು ವರ್ಷದ ಬಾಲಕನನ್ನು ಕರೆದುಕೊಂಡು ಮಹಾಕಾಲನ ಮಂದಿರಕ್ಕೆ ಹೋದಳು ಮತ್ತು ಚಂದ್ರಸೇನ ರಾಜನು ಮಾಡಿದ ಮಹಾಕಾಲನ ಪೂಜೆಯನ್ನು ಆದರದಿಂದ ನೋಡಿದಳು. ರಾಜನ ಶಿವಪೂಜೆಯ ಆ ಆಶ್ಚರ್ಯಮಯ ಉತ್ಸವವನ್ನು ನೋಡಿ ಅವಳು ಭಗವಂತನಿಗೆ ನಮಸ್ಕಾರ ಮಾಡಿ ತನ್ನ ವಸತಿಗೆ ಮರಳಿದಳು.
ಗೊಲ್ಲತಿಯ ಆ ಬಾಲಕನು ಕೂಡ ಆ ಎಲ್ಲ ಪೂಜೆಯನ್ನು ನೋಡಿದ್ದನು. ಆದ್ದರಿಂದ ಮನೆಗೆ ಬಂದು ಅವನು ಕುತೂಹಲದಿಂದ ಶಿವನ ಪೂಜೆಯನ್ನು ಮಾಡಲು ಯೋಚಿಸಿದನು. ಒಂದು ಸುಂದರವಾದ ಕಲ್ಲನ್ನು ತಂದು ಅದನ್ನು ತನ್ನ ಗುಡಿಸಲಿನ ಏಕಾಂತ ಸ್ಥಾನದಲ್ಲಿ ಇಟ್ಟು ಅದನ್ನು ಶಿವಲಿಂಗವೆಂದು ತಿಳಿದು ಮತ್ತೆ ಅವನು ಭಕ್ತಿಯಿಂದ ನಕಲಿ ಗಂಧ, ಅಲಂಕಾರ, ವಸ್ತ್ರ, ಧೂಪ, ದೀಪ, ಅಕ್ಷತೆ ಮೊದಲಾದ ದ್ರವ್ಯಗಳನ್ನು ಒಟ್ಟುಗೂಡಿಸಿ ಅವುಗಳಿಂದ ಪೂಜೆಯನ್ನು ಮಾಡಿ ಮನಸ್ಸಿನಲ್ಲಿ ದಿವ್ಯ ನೈವೇದ್ಯವನ್ನು ಕಲ್ಪಿಸಿ ಅರ್ಪಿಸಿದನು. ಸುಂದರ ಸುಂದರ ಎಲೆ ಹೂವುಗಳಿಂದ ಪದೇ ಪದೇ ಪೂಜೆ ಮಾಡುತ್ತಾ ಬಗೆ ಬಗೆಯ ನೃತ್ಯವನ್ನು ಮಾಡಿದನು ಹಾಗೂ ಪದೇ ಪದೇ ಭಗವಂತನ ಚರಣಗಳಲ್ಲಿ ತಲೆಬಾಗಿದನು. ಆಗ ಗೊಲ್ಲತಿಯು ಭಗವಾನ್ ಶಿವನಲ್ಲಿ ಆಸಕ್ತ ಚಿತ್ತನಾದ ತನ್ನ ಮಗನನ್ನು ತುಂಬಾ ಪ್ರೇಮದಿಂದ ಊಟಕ್ಕಾಗಿ ಕರೆದಳು. ಆದರೆ ಅವನ ಮನಸ್ಸು ಭಗವಾನ್ ಶಿವನ ಪೂಜೆಯಲ್ಲಿ ತೊಡಗಿತ್ತು. ಆದ್ದರಿಂದ ಮತ್ತೆ ಮತ್ತೆ ಕರೆದರೂ ಆ ಬಾಲಕನಿಗೆ ಊಟ ಮಾಡುವ ಇಚ್ಛೆಯುಂಟಾಗಲಿಲ್ಲ. ಆಗ ಅವನ ತಾಯಿಯು ಸ್ವತಃ ಅವನ ಬಳಿಗೆ ಬಂದು ಶಿವನ ಮುಂದೆ ಕಂಗಳನ್ನು ಮುಚ್ಚಿ ಧ್ಯಾನಿಸುತ್ತಾ ಕುಳಿತಿರುವುದನ್ನು ನೋಡಿ ಅವನ ಕೈ ಹಿಡಿದು ಎಬ್ಬಿಸತೊಡಗಿದಳು. ಇಷ್ಟರಿಂದಲೂ ಅವನು ಏಳದಿದ್ದಾಗ ಆಕೆಯು ಸಿಟ್ಟಿನಿಂದ ಅವನನ್ನು ತುಂಬಾ ಹೊಡೆದಳು. ಹೊಡೆಯುತ್ತಾ ಎಳೆಯುತ್ತಾ ಇರುವಾಗಲೂ ಆಕೆಯ ಪುತ್ರನು ಬಾರದಿದ್ದಾಗ ಅವಳು ಆ ಶಿವಲಿಂಗವನ್ನು ಎತ್ತಿ ದೂರಕ್ಕೆ ಎಸೆದು ಬಿಟ್ಟಳು ಹಾಗೂ ಅವನಿಗೆ ಏರಿಸಿದ ಎಲ್ಲ ಪೂಜಾ ಸಾಮಗ್ರಿಯನ್ನು ನಾಶಪಡಿಸಿದಳು. ಇದನ್ನು ನೋಡಿದ ಬಾಲಕನು ಅಯ್ಯೋ ಅಯ್ಯೋ ಎನ್ನುತ್ತಾ ಅಳತೊಡಗಿದನು. ರೋಷಗೊಂಡ ಗೊಲ್ಲತಿಯು ತನ್ನ ಮಗನಿಗೆ ಗದರಿಸಿ ಬೆದರಿಸಿ ಮನೆಯೊಳಗೆ ಹೊರಟು ಹೋದಳು. ಭಗವಾನ್ ಶಿವನ ಪೂಜೆಯನ್ನು ತಾಯಿಯು ನಾಶ ಮಾಡಿದುದನ್ನು ನೋಡಿದ ಬಾಲಕನು ದೇವದೇವ ಮಹಾದೇವ ಎಂದು ಕರೆಯುತ್ತಾ ಮೂರ್ಛಿತನಾಗಿ ನೆಲಕ್ಕುರುಳಿದನು. ಅವನ ಕಣ್ಣುಗಳಿಂದ ಕಣ್ಣೀರ ಧಾರೆ ಹರಿಯುತ್ತಿತ್ತು. ಎರಡು ಗಳಿಗೆ ಕಳೆದಾಗ ಅವನು ಎಚ್ಚರಗೊಂಡು ಕಣ್ತೆರೆದನು. ಕಣ್ಣು ತೆರೆದಾಗ ಅವನು ಆ ಆ ಗುಡಿಸಲು ಭಗವಾನ್ ಶಿವನ ಅನುಗ್ರಹದಿಂದ ತತ್ಕಾಲದಲ್ಲಿ ಮಹಾಕಾಲನ ಸುಂದರ ಮಂದಿರವಾಗಿರುವುದನ್ನು ನೋಡಿದನು. ಹೊಳೆಯುವ ಮಣಿಮಯ ಕಂಬಗಳು ಅದರ ಶೋಭೆಯನ್ನು ಹೆಚ್ಚಿಸುತ್ತಿದ್ದವು. ಅಲ್ಲಿಯ ನೆಲ ಸ್ಫಟಿಕ ಮಣಿಗಳಿಂದ ನಿರ್ಮಾಣಗೊಂಡಿತ್ತು. ಪುಟವಿಟ್ಟ ಚಿನ್ನದ ಅನೇಕ ವಿಚಿತ್ರ ಕಲಶಗಳು ಆ ಶಿವಾಲಯವನ್ನು ಸುಶೋಭಿತಗೊಳಿಸಿದ್ದವು. ಅದರ ವಿಶಾಲವಾದ ದ್ವಾರಗಳು, ಕಿಟಕಿಗಳು, ಮಹಾದ್ವಾರವು ಸ್ವರ್ಣಮಯವಾಗಿ ಕಾಣುತ್ತಿತ್ತು. ಅಲ್ಲಿ ಬಹುಮೂಲ್ಯ ನೀಲಮಣಿ ಹಾಗೂ ವಜ್ರದಿಂದ ಮಾಡಿದ ಗೋಪುರಗಳು ಶೋಭಿಸುತ್ತಿದ್ದವು. ಆ ಶಿವಾಲಯದ ಮಧ್ಯಭಾಗದಲ್ಲಿ ದಯಾನಿಧಾನ ಶಂಕರನ ರತ್ನಮಯ ಲಿಂಗವು ಪ್ರತಿಷ್ಠಿತವಾಗಿತ್ತು. ಗೊಲ್ಲ ಬಾಲಕನು ನೋಡುತ್ತಾನೆ, ಆ ಶಿವಲಿಂಗದ ಮೇಲೆ ತಾನು ಏರಿಸಿದ ಪೂಜಾ ಸಾಮಗ್ರಿಯು ಸುಸಜ್ಜಿತವಾಗಿತ್ತು. ಇದೆಲ್ಲವನ್ನು ನೋಡಿ ಅವನು ತಟ್ಟನೆ ಎದ್ದು ನಿಂತನು. ಅವನ ಮನಸ್ಸಿನಲ್ಲಿ ಬಹಳ ಆಶ್ಚರ್ಯಗೊಂಡು.
ಪರಮಾನಂದ ಸಾಗರದಲ್ಲಿ ಮುಳುಗಿ ಹೋದನು. ಅನಂತರ ಭಗವಾನ್ ಶಿವನನ್ನು ಸ್ತುತಿಸುತ್ತಾ ಪದೇ ಪದೇ ಅವನ ಚರಣಗಳಲ್ಲಿ ತಲೆಬಾಗಿದನು. ಸೂರ್ಯಾಸ್ತವಾದ ಬಳಿಕ ಆ ಗೋಪ ಬಾಲಕನು ಶಿವಾಲಯದಿಂದ ಹೊರಗೆ ಹೊರಟನು. ಹೊರಗೆ ಬಂದು ಅವನು ತನ್ನ ಗುಡಿಸಲನ್ನು ನೋಡಿದನು. ಅದು ಇಂದ್ರ ಭವನದಂತೆ ಶೋಭಿಸುತ್ತಿತ್ತು. ಅಲ್ಲಿ ಎಲ್ಲವೂ ಸುವರ್ಣಮಯವಾಗಿ ವಿಚಿತ್ರ ಹಾಗೂ ಪರಮ ಉಜ್ವಲ ವೈಭವದಿಂದ ಪ್ರಕಾಶಿತವಾಗಿತ್ತು. ಮತ್ತೆ ಅವನು ಆ ಭವನವನ್ನು ಹೊಕ್ಕನು. ಅದು ಎಲ್ಲ ಪ್ರಕಾರದ ಶೋಭೆಗಳಿಂದ ಸಂಪನ್ನವಾಗಿತ್ತು. ಆ ಭವನದಲ್ಲಿ ಎಲ್ಲೆಡೆ ಮಣಿ ರತ್ನ ಸುವರ್ಣವೇ ತುಂಬಿ ಹೋಗಿತ್ತು. ಪ್ರದೋಷ ಕಾಲದಲ್ಲಿ ಆನಂದದಿಂದ ಒಳಗೆ ಪ್ರವೇಶಿಸಿ ಬಾಲಕನು ನೋಡುತ್ತಾನೆ. ಅವನ ತಾಯಿಯು ದಿವ್ಯ ಲಕ್ಷಣಗಳಿಂದ ಕೂಡಿ ಒಂದು ಸುಂದರ ಮಂಚದಲ್ಲಿ ಮಲಗಿದ್ದಳು. ರತ್ನಮಯ ಅಲಂಕಾರಗಳಿಂದ ಆಕೆಯ ಇಡೀ ಶರೀರವು ಹೊಳೆಯುತ್ತಿತ್ತು ಹಾಗೂ ಸಾಕ್ಷಾತ್ ದೇವಾಂಗನೆಯಂತೆ ಕಂಡುಬರುತ್ತಿದ್ದಳು. ವಿಹ್ವಲನಾದ ಆ ಬಾಲಕನು ತನ್ನ ತಾಯಿಯನ್ನು ತ್ವರಿತವಾಗಿ ಎಬ್ಬಿಸಿದನು. ಆಕೆಯು ಭಗವಾನ್ ಶಿವನ ಕೃಪೆಗೆ ಪಾತ್ರಳಾಗಿದ್ದಳು. ಗೊಲ್ಲತಿಯು ಎದ್ದು ನೋಡುತ್ತಾಳೆ, ಎಲ್ಲವೂ ಅಪೂರ್ವದಂತೆ ಆಗಿ ಹೋಗಿತ್ತು. ಅವಳು ಮಹದಾನಂದದಲ್ಲಿ ಮುಳುಗಿ ತನ್ನ ಮಗನನ್ನು ಎದೆಗೊತ್ತಿಕೊಂಡಳು. ಗಿರಿಜಾಪತಿಯ ಕೃಪಾ ಪ್ರಸಾದದ ಆ ಎಲ್ಲ ವೃತ್ತಾಂತವನ್ನು ಮಗನ ಬಾಯಿಂದ ಕೇಳಿ ಆ ಗೊಲ್ಲತಿಯು ನಿರಂತರ ಭಗವಾನ್ ಶಿವನ ಭಜನೆಯಲ್ಲಿ ತೊಡಗಿದ್ದ ರಾಜನಿಗೆ ಇದನ್ನು ಸೂಚಿಸಿದಳು. ರಾಜನು ತನ್ನ ನಿಯಮವನ್ನು ಪೂರ್ಣಗೊಳಿಸಿ ರಾತ್ರಿಯಲ್ಲೇ ಅಲ್ಲಿಗೆ ಬಂದು ಶಂಕರನನ್ನು ಸಂತುಷ್ಟಗೊಳಿಸಿದ ಗೊಲ್ಲತಿಯ ಬಾಲಕನನ್ನು ನೋಡಿದನು. ಮಂತ್ರಿ ಪುರೋಹಿತರೊಂದಿಗೆ ನೋಡಿದ ಚಂದ್ರಸೇನ ರಾಜನು ಪರಮಾನಂದದ ಸಮುದ್ರದಲ್ಲಿ ಮುಳುಗಿದನು. ಕಣ್ಣುಗಳಿಂದ ಪ್ರೇಮಾಶ್ರುಗಳು ಸುರಿಯುತ್ತಾ ಸಂತೋಷವಾಗಿ ಶಿವನ ನಾಮಗಳನ್ನು ಕೀರ್ತಿಸುತ್ತಾ ಆ ಬಾಲಕನನ್ನು ಅಪ್ಪಿಕೊಂಡನು. ಬ್ರಾಹ್ಮಣರೇ, ಆಗ ಅಲ್ಲಿ ಭಾರೀ ದೊಡ್ಡ ಉತ್ಸವ ನಡೆಯತೊಡಗಿತು. ಎಲ್ಲ ಜನರು ಆನಂದ ವಿಭೋರರಾಗಿ ಮಹೇಶ್ವರನ ನಾಮವನ್ನು ಮತ್ತು ಕೀರ್ತಿಯನ್ನು ಕೀರ್ತಿಸತೊಡಗಿದರು. ಈ ಪ್ರಕಾರ ಶಿವನ ಆ ಮಹಾ ಅದ್ಭುತ ಮಹಾತ್ಮ್ಯವನ್ನು ನೋಡಿದ ಪುರವಾಸಿಗಳಿಗೆ ಬಹಳ ಹರ್ಷವಾಯಿತು. ಇದೇ ಚರ್ಚೆಯಲ್ಲಿ ಆ ಇಡೀ ರಾತ್ರಿಯು ಕ್ಷಣದಂತೆ ಕಳೆದು ಹೋಯಿತು. ಯುದ್ಧಕ್ಕಾಗಿ ನಗರವನ್ನು ಸುತ್ತಲೂ ಆಕ್ರಮಿಸಿ ನಿಂತಿದ್ದ ರಾಜರು ಕೂಡ ಪ್ರಾತಃ ಕಾಲ ತಮ್ಮ ಗುಪ್ತಚರರಿಂದ ಆ ಎಲ್ಲ ಅದ್ಭುತ ಚರಿತ್ರವನ್ನು ಕೇಳಿದರು. ಅದನ್ನು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಅಲ್ಲಿಗೆ ಬಂದ ಎಲ್ಲ ನರಪತಿಗಳು ಒಟ್ಟಿಗೆ ಸೇರಿ ಪರಸ್ಪರ ಹೀಗೆ ಮಾತನಾಡಿಕೊಂಡರು. ಈ ಚಂದ್ರಸೇನ ರಾಜನು ದೊಡ್ಡ ಶಿವಭಕ್ತನಾಗಿರುವನು. ಆದ್ದರಿಂದ ಅವನನ್ನು ಜಯಿಸುವುದು ಕಠಿಣವಾಗಿದೆ. ಇವನು ಸರ್ವಥಾ ನಿರ್ಭಯನಾಗಿ ಮಹಾಕಾಲನ ನಗರಿ ಉಜ್ಜಯಿನಿಯನ್ನು ಪಾಲಿಸುತ್ತಿರುವನು. ಅವನ ಪುರದ ಬಾಲಕನೂ ಇಂತಹ ಶಿವಭಕ್ತನಾಗಿರುವನು. ಆ ಚಂದ್ರಸೇನ ರಾಜನಾದರೂ ಮಹಾ ಶಿವಭಕ್ತ ಆಗಿಯೇ ಇದ್ದಾನೆ. ಇವನೊಡನೆ ವಿರೋಧ ಕಟ್ಟಿಕೊಂಡರೆ ನಿಶ್ಚಯವಾಗಿಯೂ ಭಗವಾನ್ ಶಿವನು ಕ್ರೋಧಗೊಳ್ಳುವನು. ಅವನ ಕ್ರೋಧದಿಂದ ನಾವೆಲ್ಲರೂ ನಾಶವಾಗಿ ಹೋಗುವೆವು.
ಆದ್ದರಿಂದ ಈ ನೃಪತಿಯೊಡನೆ ಸಂಧಾನ ಮಾಡಿಕೊಳ್ಳಬೇಕು. ಹೀಗಾದಾಗ ಮಹೇಶ್ವರನು ನಮ್ಮ ಮೇಲೆ ಕೃಪೆ ತೋರುವನು. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಹೀಗೆ ನಿಶ್ಚಯಿಸಿ ಶುದ್ಧ ಹೃದಯವುಳ್ಳ ಆ ಎಲ್ಲ ಭೂಪಾಲರು ಆಯುಧಗಳನ್ನು ತೊರೆದರು. ಅವರ ಮನಸ್ಸಿನಿಂದ ವೈರಭಾವವು ಹೊರಟು ಹೋಯಿತು. ಆ ಎಲ್ಲ ರಾಜರು ಅತ್ಯಂತ ಪ್ರಸನ್ನರಾಗಿ ಚಂದ್ರಸೇನನ ಅಪ್ಪಣೆಯನ್ನು ಪಡೆದು ಮಹಾಕಾಲನ ಆ ರಮಣೀಯ ನಗರದೊಳಗೆ ಪ್ರವೇಶಿಸಿದರು. ಅಲ್ಲಿ ಅವರು ಮಹಾಕಾಲನನ್ನು ಪೂಜಿಸಿದರು. ಮತ್ತೆ ಅವರೆಲ್ಲರೂ ಆ ಗೊಲ್ಲತಿಯ ಮಹಾ ಅಭ್ಯುದಯಪೂರ್ಣ ದಿವ್ಯ ಸೌಭಾಗ್ಯವನ್ನು ಭೂರಿ ಭೂರಿಯಾಗಿ ಪ್ರಶಂಸಿಸುತ್ತಾ ಆಕೆಯ ಮನೆಗೆ ಹೋದರು. ಅಲ್ಲಿ ಚಂದ್ರಸೇನ ರಾಜನು ಮುಂದೆ ಬಂದು ಅವರ ಸ್ವಾಗತ ಸತ್ಕಾರ ಮಾಡಿದನು. ಅವರು ಬಹುಮೂಲ್ಯ ಆಸನಗಳಲ್ಲಿ ಕುಳಿತು ಆಶ್ಚರ್ಯಚಕಿತರಾಗಿ ಆನಂದಿತರಾದರು. ಗೊಲ್ಲ ಬಾಲಕನ ಮೇಲೆ ಕೃಪೆ ಮಾಡಲಿಕ್ಕಾಗಿ ಸಾಕ್ಷಾತ್ ಪ್ರಕಟವಾದ ಶಿವಾಲಯವನ್ನು ಮತ್ತು ಶಿವಲಿಂಗವನ್ನು ದರ್ಶಿಸಿ ಎಲ್ಲ ರಾಜರು ತಮ್ಮ ಉತ್ತಮ ಬುದ್ಧಿಯನ್ನು ಭಗವಾನ್ ಶಿವನ ಚಿಂತನೆಯಲ್ಲಿ ತೊಡಗಿಸಿದರು. ನಂತರ ಆ ಎಲ್ಲ ನೃಪತಿಗಳು ಭಗವಾನ್ ಶಿವನ ಕೃಪೆಯನ್ನು ಪಡೆದು ಆ ಗೊಲ್ಲ ಬಾಲಕನಿಗೆ ಅನೇಕ ವಸ್ತುಗಳನ್ನು ಸಂತೋಷವಾಗಿ ಉಡುಗೊರೆಯಾಗಿ ಕೊಟ್ಟರು. ಆ ಎಲ್ಲ ರಾಜರು ತಮ್ಮ ರಾಜ್ಯಗಳಲ್ಲಿರುವ ಎಲ್ಲ ಗೊಲ್ಲರಿಗೆ ಆ ಬಾಲಕನನ್ನೇ ರಾಜನನ್ನಾಗಿಸಿದರು. ಇದೇ ಸಮಯದಲ್ಲಿ ಸಮಸ್ತ ದೇವತೆಗಳಿಂದ ಪೂಜಿತ ಪರಮ ತೇಜಸ್ವಿ ವಾನರ ರಾಜ ಹನುಮಂತನು ಅಲ್ಲಿ ಪ್ರಕಟನಾದನು. ಅವನು ಬರುತ್ತಲೇ ಎಲ್ಲ ರಾಜರು ಲಘುಬಗೆಯಿಂದ ಎದ್ದು ನಿಂತರು. ಅವರೆಲ್ಲರೂ ಭಕ್ತಿ ಭಾವದಿಂದ ವಿನಮ್ರರಾಗಿ ಅವನಿಗೆ ತಲೆಬಾಗಿದರು. ರಾಜರಿಂದ ಪೂಜಿತನಾದ ವಾನರ ರಾಜ ಆಂಜನೇಯನು ಅವರೆಲ್ಲರ ನಡುವೆ ಕುಳಿತು ಆ ಗೊಲ್ಲ ಬಾಲಕನನ್ನು ಅಪ್ಪಿಕೊಂಡು ಆ ರಾಜರ ಕಡೆಗೆ ನೋಡುತ್ತಾ ಇಂತೆಂದನು: ರಾಜರುಗಳೇ, ನೀವೆಲ್ಲರೂ ಈ ಹಾಗೂ ಇತರ ದೇಹಧಾರಿಗಳೆಲ್ಲರೂ ನನ್ನ ಮಾತನ್ನು ಕೇಳಿರಿ. ಇದರಿಂದ ನಿಮಗೆ ಒಳಿತಾಗುವುದು. ಭಗವಾನ್ ಶಿವನಲ್ಲದೆ ದೇಹಧಾರಿಗಳಿಗೆ ಬೇರೆ ಯಾವುದೇ ಗತಿಯಿಲ್ಲ. ಈ ಗೋಪ ಬಾಲಕನು ಶಿವನ ಪೂಜೆಯನ್ನು ದರ್ಶಿಸಿ ಅದರಿಂದ ಪ್ರೇರಿತನಾಗಿ ಮಂತ್ರವಿಲ್ಲದೆಯೂ ಶಿವನನ್ನು ಪೂಜಿಸಿ ಅವನನ್ನು ಪಡೆದುಕೊಂಡನು. ಇದು ಸೌಭಾಗ್ಯದ ಮಾತಾಗಿದೆ. ಗೊಲ್ಲ ವಂಶದ ಕೀರ್ತಿಯನ್ನು ಬೆಳೆಸುವ ಈ ಬಾಲಕನು ಭಗವಾನ್ ಶಂಕರನ ಶ್ರೇಷ್ಠ ಭಕ್ತನಾಗಿರುವನು. ಈ ಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಇವನು ಮೋಕ್ಷವನ್ನು ಪಡೆಯುವನು. ಇವನ ವಂಶ ಪರಂಪರೆಯ ಅಂತರ್ಗತ ಎಂಟನೆಯ ತಲೆಮಾರಿನಲ್ಲಿ ಮಹಾ ಯಶಸ್ವಿ ನಂದನು ಹುಟ್ಟುವನು. ಅವನಲ್ಲಿ ಸಾಕ್ಷಾತ್ ಭಗವಾನ್ ನಾರಾಯಣನು ಇವನಿಗೆ ಪುತ್ರ ರೂಪದಲ್ಲಿ ಪ್ರಕಟನಾಗಿ ಶ್ರೀ ಕೃಷ್ಣನಾಮದಿಂದ ಪ್ರಸಿದ್ಧನಾಗುವನು. ಇಂದಿನಿಂದ ಈ ಗೋಪಕುಮಾರನು ಈ ಜಗತ್ತಿನಲ್ಲಿ ಶ್ರೀಕರ ಎಂಬ ಹೆಸರಿನಿಂದ ವಿಶೇಷ ಖ್ಯಾತನಾಗುವನು.
ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಹೀಗೆ ಹೇಳಿ ಅಂಜನೇಯ ನಂದನ ಶಿವಸ್ವರೂಪಿ ವಾನರ ರಾಜ ಹನುಮಂತನು ಸಮಸ್ತ ರಾಜರನ್ನು ಮತ್ತು ಚಂದ್ರಸೇನನನ್ನು ಕೃಪಾದೃಷ್ಟಿಯಿಂದ ನೋಡಿದನು. ಅನಂತರ ಅವನು ಆ ಬುದ್ಧಿವಂತ ಗೊಲ್ಲ ಬಾಲಕ ಶ್ರೀಕರನಿಗೆ ತುಂಬಾ ಸಂತೋಷದಿಂದ ಭಗವಾನ್ ಶಿವನಿಗೆ ಬಹಳ ಪ್ರಿಯವಾದ ಶಿವೋಪಾಸನೆಯ ಆಚಾರ ವ್ಯವಹಾರಗಳನ್ನು ಉಪದೇಶಿಸಿದನು. ಇದಾದ ಬಳಿಕ ಪರಮ ಪ್ರಸನ್ನನಾದ ಹನುಮಂತನು ಚಂದ್ರಸೇನ ಮತ್ತು ಶ್ರೀಕರನಿಂದ ಬೀಳ್ಕೊಂಡು ಆ ಎಲ್ಲ ರಾಜರು ನೋಡ ನೋಡುತ್ತಿರುವಂತೆಯೇ ಅಲ್ಲೇ ಅಂತರ್ಧಾನನಾದನು. ಆ ರಾಜರೆಲ್ಲರೂ ಹರ್ಷ ತುಂಬಿ ಸಮ್ಮಾನಿತರಾಗಿ ಚಂದ್ರಸೇನ ರಾಜನಿಂದ ಅಪ್ಪಣೆಯನ್ನು ಪಡೆದು ಬಂದ ಹಾಗೆಯೇ ಮರಳಿ ಹೋದರು. ಮಹಾ ತೇಜಸ್ವಿ ಶ್ರೀಕರನು ಕೂಡ ಆಂಜನೇಯನ ಆಂಜನೇಯನಿಂದ ಉಪದೇಶವನ್ನು ಪಡೆದು ಧರ್ಮಜ್ಞ ಬ್ರಾಹ್ಮಣರೊಂದಿಗೆ ಶಂಕರನ ಉಪಾಸನೆಯನ್ನು ಮಾಡತೊಡಗಿದನು. ಚಂದ್ರಸೇನ ಮಹಾರಾಜ ಮತ್ತು ಗೋಪಬಾಲಕ ಶ್ರೀಕರ ಇಬ್ಬರು ಬಹಳ ಸಂತೋಷದೊಂದಿಗೆ ಮಹಾಕಾಲನ ಸೇವೆ ಮಾಡುತ್ತಿದ್ದರು. ಅವನನ್ನೇ ಆರಾಧಿಸಿ ಅವರಿಬ್ಬರು ಪರಮ ಪದವನ್ನು ಹೊಂದಿದರು. ಹೀಗೆ ಮಹಾಕಾಲ ಎಂಬ ಶಿವಲಿಂಗವು ಸತ್ಪುರುಷರ ಆಶ್ರಯವಾಗಿದೆ. ಭಕ್ತವತ್ಸಲ ಶಂಕರನು ದುಷ್ಟರನ್ನು ಸರ್ವಥಾ ನಾಶ ಮಾಡುವವನಾಗಿದ್ದಾನೆ. ಹೀಗೆ ಪರಮ ಪವಿತ್ರ ರಹಸ್ಯಮಯ ಆಖ್ಯಾನವನ್ನು ಹೇಳಲಾಯಿತು. ಇದು ಎಲ್ಲ ಪ್ರಕಾರದ ಸುಖವನ್ನು ಕೊಡುವುದಾಗಿದೆ. ಇದು ಶಿವಭಕ್ತಿಯನ್ನು ಹೆಚ್ಚಿಸಿ ಸ್ವರ್ಗವನ್ನು ದೊರಕಿಸಿಕೊಡುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.